ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. ಮೀಡಿಯಾದಲ್ಲಿ ಬಹುವಾಗಿ ಚರ್ಚೆ ಆಗ್ತಿರೋ ವಿಷಯ ಯಾವುದಪ್ಪ ಅಂದರೆ, Gambir ಅವರು ಭಾರತ ತಂಡವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ. ಬಂಧುಗಳೇ, ಭಾರತ ತಂಡ ಈಗಾಗಲೇ ಸೌತ್ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟನ್ನು ಸೋಲು ಕಂಡಿದೆ. ಹಾಗೆಯೇ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಈಗಾಗಲೇ ಹೀನಾಯವಾಗಿ ಮೊದಲ ಇನ್ನಿಂಗ್ಸ್ನಲ್ಲಿ 200 ರನ್ ಮಾತ್ರ ಗಳಿಸಲು ಶಕ್ತವಾಗಿದ್ದು, ಸೌತ್ ಆಫ್ರಿಕಾ ಫಾಲೋವನ್ನೇರದೆ ಎರಡನೇ ಇನ್ನಿಂಗ್ಸ್ ಆರಂಭಿಸಿದೆ. ಹಾಗಾದರೆ Gambir ಭಾರತ ತಂಡವನ್ನು ಹಾಳುಗೆಡುತ್ತಾ ಇದ್ದಾರಾ? ಇದು ಎಷ್ಟು ಸತ್ಯ? ಇದು ಸತ್ಯಕ್ಕೆ ದೂರವಾದ ವಿಷಯನಾ ಅಂತ ಈ ಒಂದು ವಿಡಿಯೋದಲ್ಲಿ ಚರ್ಚಿಸೋಣ ಬನ್ನಿ. ಸೋಷಿಯಲ್ ಮೀಡಿಯಾಗಳು ಮತ್ತು ಹಿರಿಯ ಕ್ರಿಕೆಟ್ ಪಂಡಿತರು Gambir ಅವರ ಒಂದು ಕೋಚಿಂಗನ್ನು ಎಲ್ಲರೂ ಕೂಡ ಹೀಯಾಳಿಸ್ತಾ ಇದ್ದಾರೆ. Gambir ಅವರು ಕೋಚ್ ಆದ ನಂತರ ತಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದಾಗಿ ತಂಡಕ್ಕೆ ತಮಗೆ ಬೇಕಾದ ಪ್ಲೇಯರ್ಗಳನ್ನು ಆಯ್ಕೆ ಮಾಡಿಕೊಳ್ಳೋದ್ರಿಂದ ಹಿಡಿದು ತಾವು ಕಳಿಸುವ ಬ್ಯಾಟಿಂಗ್ ಆರ್ಡರ್ ಆಗಿರಬಹುದು, ಈ ವಿಷಯಗಳಿಗೆ ಯಾವಾಗಲೂ ಚರ್ಚೆಗೆ ಬರ್ತಾ ಇರ್ತಾರೆ. ಅದೇ ವಿಷಯ ಒಂದನ್ನು ಇಟ್ಕೊಂಡು ಈಗ ಚರ್ಚೆ ಮಾಡ್ತಿಲ್ಲ ಬಂಧುಗಳೇ. ಈಗಾಗಲೇ ಟೆಸ್ಟ್ ಕ್ರಿಕೆಟ್ನಿಂದ ಹಾಗೆ T20ಯಿಂದ ನಮ್ಮ ನಲ್ಮೆಯ ಆಟಗಾರರಾದಂತಹ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ದೂರ ಸರಿದಿದ್ದಾರೆ. ಇವರು ಟೆಸ್ಟ್ ಕ್ರಿಕೆಟನ್ನು ಇನ್ನೂ 3-4 ವರ್ಷಗಳ ಕಾಲ ಆಡುವ ಸಾಮರ್ಥ್ಯ ಹೊಂದಿದ್ದರೂ ಕೂಡ ದಿಢೀರನೆ ರಿಟೈರ್ಮೆಂಟ್ ಘೋಷಿಸಿ ಹೊರನಡೆಯುವಂತೆ ಮಾಡಿದ್ದು ಯಾರೂ ಅಲ್ಲ, Gambir ಅಂತಕ್ಕಂಥ ಮಾತು ಪದೇ ಪದೇ ಕೇಳ್ತಾ ಬರ್ತಾ ಇದೆ. ಟೆಸ್ಟ್ಗಳನ್ನು ತೆಗೆದುಕೊಂಡ್ರೆ ಸೌತ್ ಆಫ್ರಿಕಾ ಮನೆಯ ಅಂಗಳದಲ್ಲಿ ಹುಲಿಯಾಗಿರ್ತಿತ್ತು. ವಿದೇಶಗಳಿಗೆ ಬಂದರೆ ತನ್ನ ಸಾಮರ್ಥ್ಯವನ್ನು ಅಷ್ಟಾಗಿ ತೋರಿಸ್ತಿರಲಿಲ್ಲ. ಅದರಲ್ಲೂ ಭಾರತ ಇತಿಹಾಸದ ಟೆಸ್ಟ್ ಕ್ರಿಕೆಟ್ನ ಗಮನಿಸಿದರೆ ದೇಶೀಯ ಪಂದ್ಯಗಳಲ್ಲಿ ತವರು ಮನೆಯಲ್ಲಿ ಯಾವಾಗಲೂ ಕೂಡ ಹುಲಿಯಂತೆ ರಾರಾಜಿಸ್ತಿತ್ತು. ಆದರೆ ಈ ಬಾರಿ ವ್ಯತಿರಿಕ್ತವಾಗಿದೆ. ಭಾರತ ಸೌತ್ ಆಫ್ರಿಕಾ ವಿರುದ್ಧ ಮಂಕಾದಂತೆ ಕಂಡುಬರುತ್ತಿದೆ. ಇದಕ್ಕೆ ಕಾರಣ ಏನಿರಬಹುದು ಅಂತ ಹೊರಟ್ರೆ, ಮೊದಲ ಬ್ಯಾಟಿಂಗ್ ಆರ್ಡರ್ಗಳ ಆಯ್ಕೆ, ಜೊತೆಗೆ ಬೌಲರ್ಸ್ಗಳ ಆಯ್ಕೆ, ಜೊತೆಗೆ ಮೊದಲ ಒಂದು ಟೆಸ್ಟ್ ಪಂದ್ಯವನ್ನು ನಾವು ಗಮನಿಸಿದಾಗ ಭಾರತ ಎರಡನೇ ಇನ್ನಿಂಗ್ಸ್ನಲ್ಲಿ 120 ರನ್ಗಳನ್ನ ಒಡೆಯದೆ ಆಲ್ಔಟ್ ಆಗಿದ್ದು 90 ಚಿಲ್ಲರೆ ರನ್ಗಳಿಗೆ ಎಲ್ಲರಿಗೂ ಚರ್ಚೆಗೆ ಗ್ರಾಸವಾಗಿತ್ತು.
ಟೆಸ್ಟ್ನ ಫಾರ್ಮೆಟಿಗೆ ಫೇಮಸ್ ಆದಂಥ ಎಲ್ಲ ಆಟಗಾರರನ್ನು ಆಯ್ಕೆಯಿಂದಲೇ ಕೈಬಿಟ್ಟರು. ನಂತರ ತಂಡಕ್ಕೆ ಆಯ್ಕೆಯಾದ ಪ್ರಮುಖ ಆಟಗಾರರನ್ನು ಪ್ಲೇಯಿಂಗ್ 11ನಲ್ಲಿ ಆಡಿಸೋದನ್ನು ಮರೆತಂತೆ ಕಂಡ Gambir ಬ್ಯಾಟಿಂಗ್ ಆರ್ಡರನ್ನು ಆಗೊಮ್ಮೆ ಈಗೊಮ್ಮೆ ತಮಗೆ ಬೇಕಂತೆ ಬದಲಾಯಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಮಾತು ಸತ್ಯನೇ ಕೂಡ. ಹಾಗೆಯೇ Gambir ಅವರ ಲಾಬಿಯು ಕೂಡ ಈ ಒಂದು ಟೆಸ್ಟ್ ಸರಣಿಗೆ ಸೋಲಿನತ್ತ ಸಾಗೋದಿಕ್ಕೆ ಕಾರಣ ಆಗ್ತಾ ಇದೆಯಾ? Gambir ಈ ಒಂದು ಟೆಸ್ಟ್ಗೆ ಬೇಕಾದಂತಹ ಪ್ಲೇಯರ್ಗಳನ್ನು ಆಯ್ಕೆ ಮಾಡಿಕೊಳ್ಳೋದ್ರಲ್ಲಿ ಎಡುತ್ತಾ ಇದ್ದಾರೆ ಅಂತಕ್ಕಂಥ ಮಾತಿದೆ. ಹಾಗೆಯೇ ರೋಹಿತ್ ಶರ್ಮಾ ಅವರಂತಹ ಒಳ್ಳೆಯ ಆಟಗಾರರು ಮತ್ತು ವಿರಾಟ್ ಕೊಹ್ಲಿ ಅಂತಹ ಅದ್ಭುತ ಆಟಗಾರರನ್ನ ಹೊರ ಇಟ್ಟಿದ್ದು ಕೂಡ ಇದಕ್ಕೆ ಕಾರಣವಿರಬಹುದು. ಜೊತೆಗೆ ನಾಯಕತ್ವದ ಆಯ್ಕೆ, ಉತ್ತಮ ಪಿಚ್ಚನ್ನು ಗಮನಿಸಿ ಪಿಚ್ಚಿಗೆ ಸಂಬಂಧಿಸಿದಂಥ ಆಟಗಾರರನ್ನು ಆಯ್ಕೆ ಮಾಡಿಕೊಳ್ಳೋದು ಕೋಚ್ ಅವರ ಮೊದಲ ಆಯ್ಕೆ ಆಗಿರುತ್ತೆ. ಆದರೆ ಇಲ್ಲಿ Gambir ಕೋಚ್ ಆಗಿ ಖಂಡಿತವಾಗಿ ಸೋತಿದ್ದಾರೆ. ಆದರೆ ಭಾರತ ತಂಡ ಎರಡನೇ ಒಂದು ಟೆಸ್ಟ್ ಸರಣಿಯಲ್ಲಿ ಕಮ್ಬ್ಯಾಕ್ ಮಾಡಬೇಕಂದ್ರೆ ತನ್ನ ಅದಮ್ಯವಾದ ಹೋರಾಟವನ್ನು ತೋರಬೇಕಾಗುತ್ತದೆ. ಆ ಹೋರಾಟ ತೋರಬೇಕಂದ್ರೆ ಕೋಚ್ ಯಾವ ರೀತಿ ಅನಾಲಿಸಿಸ್ ಮಾಡಿ ಈ ಒಂದು ಟೆಸ್ಟಿಂದ ಹೊರ ಬರಬೇಕು, ಗೆಲ್ಲಬೇಕು ಅಥವಾ ಡ್ರಾ ಮಾಡ್ಕೊಬೇಕು ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಪದೇ ಪದೇ Gambir ಅವರಿಗೆ ಬೆನ್ನೆಲುಬಾಗಿ ಬ್ಯಾಕಪ್ ಮಾಡ್ತಿರೋ BCCIನ ಅಧಿಕಾರಿಗಳು ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾರ? ನಿಮ್ಮ ಪ್ರಕಾರ ಭಾರತ ಹೀಗೆ ಒಂದು ಅಂತಃಪತನದ ಹತ್ರ ಸಾಗೋದಿಕ್ಕೆ ಕಾರಣ ಯಾರು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ಹೆಚ್ಚಿನ ವಿಡಿಯೋಗಳಿಗಾಗಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಈ ದಿನದ ವಿಶೇಷ ಇದಾಗಿತ್ತು. ಧನ್ಯವಾದಗಳು ಬಂಧುಗಳೇ.